ಸ್ನೇಹಿತರೆ, ಬಿಗ್ ಬಾಸ್ ಅಲ್ಲಿ ಗಿಲ್ಲಿನ ಗೆಲ್ಸಿದ್ದಾಯ್ತು. ಬನ್ನಿ ಈಗ ನಮ್ಮ ಹಿಂದೂ ಧರ್ಮವನ್ನು ಉಳಿಸೋಣ. ಈ ದೇಗುಲವನ್ನು ಇದೇ ಜನವರಿ ಭಾನುವಾರ ಇಪ್ಪತ್ತೈದರಂದು ಸ್ವಚ್ಛತಾ ಕಾರ್ಯ ಹಮ್ಮಿಕೊಂಡಿದ್ದೀವಿ. ಈ ಸ್ವಚ್ಛತೆ ಯಶಸ್ವಿಯಾಗಲು ಪ್ರತಿಯೊಬ್ಬರು ದಯವಿಟ್ಟು ಈ ವಿಡಿಯೋವನ್ನು ಐದು ಜನರಿಗೆ ಶೇರ್ ಮಾಡಿ, ಹರಹರ ಮಹಾದೇವ್ ಅಂತ ಕಮೆಂಟ್ ಮಾಡಿ. ಈ ಪುರಾತನ ದೇವಸ್ಥಾನವು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ತಾವರೆಕೆರೆ ಎಂಬ ಗ್ರಾಮದಲ್ಲಿದೆ. ಹಸಿರು ತೋಟಗಳ ಮಧ್ಯೆ, ಜನರ ಕಾಲು ಬೀಳದ ಜಾಗದಲ್ಲಿ, ಊರ ಕಣ್ಣು ಬೀಳದ ಕಡೆ ಹೊಯ್ಸಳರ ಕಾಲದ ಪುರಾತನ ಹಿಂದೂ ದೇಗುಲ ಇಂದು ಮಾತನಾಡದೆ ಅಳುತ್ತಿದೆ. ಗೋಡೆಗಳು ಕುಸಿದಿವೆ, ಮೇಲ್ಛಾವಣಿಯ ಮೇಲೆ ಮರಗಳು ಬೆಳೆದಿವೆ, ಶಾಸನಗಳು ಮಣ್ಣಲ್ಲಿ ಮೌನವಾಗಿವೆ, ವೀರಗಲ್ಲುಗಳು ತಮ್ಮ ವೀರತ್ವವನ್ನೇ ಮರೆತಂತಿವೆ. ಕೈ ಮುಗಿಯುವ, ಪೂಜೆ ಸ್ವೀಕರಿಸುವ ಶಿವಲಿಂಗವಿದ್ದರೂ ನಿಧಿಗಳ್ಳರ ಅಟ್ಟಹಾಸದಿಂದ ಲಿಂಗ ಒಂದು ಕಡೆ, ಪಾಣಿಪೀಠ ಮತ್ತೊಂದು ಕಡೆ. ಇಷ್ಟೆಲ್ಲ ಅನಾಹುತಗಳಾದರೂ ಶತಮಾನಗಳಿಂದ ಶಿವನ ಮುಂದಿರೋ ಬಸವಣ್ಣ ಯಾವುದೋ ಕಾಣದ ಆಸೆಯನ್ನು ಕಂಡು ನನ್ನ ಮಕ್ಕಳು ಬರ್ತಾರೆ, ಮತ್ತೆ ನಮ್ಮ ಸನ್ನಿಧಿಗೆ ಜೀವ ತುಂಬುತ್ತಾರೆ ಅಂತ ಕದಲದೆ ಕಾಯ್ತಿದೆ. ನಮ್ಮ ವೈಯಕ್ತಿಕ ಜೀವನದಲ್ಲಿ ಎಷ್ಟೇ ಆಧುನಿಕ ಜೀವನಕ್ಕೆ ಹೊಂದಿಕೊಂಡಿದ್ದರೂ ಪ್ರತಿಯೊಬ್ಬ ಹಿಂದುವು ಅದರಿಂದ ಹೊರಬಂದು ನಮ್ಮ ಹಿಂದುತ್ವ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಬಹುಮುಖ್ಯವಾದ ಹೊಣೆ. ನಮ್ಮ ಧರ್ಮದ ಉಳುವಿಕೆಗಾಗಿ ನನ್ನ ಜೀವಮಾನವೇ ಪಣ ಇಟ್ಟು ಓಡಾಡ್ತಾ ಇದ್ದೀನಿ. ಪ್ರತಿ ಸಲ ನಮ್ಮ ತಂಡದ ಸಮೇತ ನೂರಾರು ಕಿಲೋಮೀಟರ್ ಪ್ರಯಾಣ ಮಾಡಿ ಗೊತ್ತಿಲ್ಲದೆ ಇರೋ ವಿಳಾಸಕ್ಕೆ ತಲುಪಿ ನಮ್ಮ ಕೈಲಾದಷ್ಟು ಬೆಳೆಸೋಕೆ ಪ್ರಯತ್ನ ಪಡ್ತಿದ್ದೀವಿ. ಇದಕ್ಕೆ ಮತ್ತಷ್ಟು ಬಲ ತುಂಬಬೇಕು ಅಂದ್ರೆ ಖಂಡಿತ ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕು. ಸಾಧ್ಯವಾದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಶೇರ್ ಆದಾಗ್ಲೇ ನಮಗೆ ಸ್ಥಳೀಯರ ಬೆಂಬಲ ಸಿಕ್ಕಿ ಮಾಡುವ ಕೆಲಸಕ್ಕೆ ಮತ್ತಷ್ಟು ಶಕ್ತಿ ತುಂಬುತ್ತದೆ. ಸ್ವಚ್ಛತೆಯ ಹೆಜ್ಜೆಯಿಂದ ಪುನರ್ನಿರ್ಮಾಣಕ್ಕೂ ಪ್ರಯತ್ನವಾಗುತ್ತದೆ. ಕೈ ಹಿಡಿತೀರಂತ ಭಾವಿಸ್ತಾ ನಿಮ್ಮ ಆಶೀರ್ವಾದದ ಸಂಕೇತವಾಗಿ ಹರಹರ ಮಹಾದೇವ ಅಂತ ಕಮೆಂಟ್ ಮಾಡಿ. ಬರುವ ನಮ್ಮ ತಂಡದ ಜೊತೆ ಕೈ ಜೋಡಿಸುವ ಉದ್ದೇಶವಿದ್ದರೆ, ಈ ವಿಚಾರವಾಗಿ ಯಾವುದೇ ರೀತಿ ಗೊಂದಲವಿದ್ದರೆ ವೈಯಕ್ತಿಕವಾಗಿ ನನಗೆ ಮೆಸೇಜ್ ಮಾಡಿ. ಜೈ ಶ್ರೀರಾಮ್, ಧನ್ಯವಾದಗಳು.